ಗೈಸ್ ನೋಡಿ, ಮಠದ ಹತ್ರ ಆದ್ರೆ ಬಂದ್ವಿ. ಎಂಟ್ರೆನ್ಸ್ ಬಂದ್ಬಿಟ್ಟಿದ್ದು ನೋಡಿ. ಒಳಗಡೆ ಆದ್ರೆ ಹೋಗ್ ನೋಡಿ, ಎಲ್ಲಿಂದ ಎಲ್ಲಿಗನ ಇದೆ. ಇಲ್ಲಿಂದ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಬಂದ್ಬಿಟ್ಟು ಆ ಕಡೆ. ಗೈಸ್, ಇಲ್ಲಿ ಶಿವಕುಮಾರ ಸ್ವಾಮಿ ಗದಿಗಾದ್ರೆ ಬಂದಿದ್ದೀವಿ. ಈಗ ನೋಡಿ, ಇದೇನೆ ಮುಂದೆ ಎಂಟ್ರೆನ್ಸ್ ಇರೋದು. Hi hello, welcome back to my YouTube channel. ಇವತ್ತು ನಾನು ಬಂದ್ಬಿಟ್ಟು ತುಮಕೂರಲ್ಲಾದರೆ ಇದ್ದೆ. ಇವತ್ತು ಬಂದ್ಬಿಟ್ಟು ಗುರುವಾರ, ಅದಕ್ಕೋಸ್ಕರ ಇವತ್ತು ನಾನು ಸಿದ್ಧಗಂಗೆ ಮಠಕ್ಕಾದರೆ ಹೋಗೋಣ ಅಂತ ಈಗ ಹೊರಡ್ತಾ ಇದ್ದೆ. ಈಗ ನಾನು ಬಂದ್ಬಿಟ್ಟು ಸಿದ್ಧಗಂಗೆ ಮಠಕ್ಕೆ, ತುಮಕೂರಲ್ಲಿರೋ ಸಿದ್ಧಗಂಗೆ ಮಠಕ್ಕಾದರೆ ಹೋಗ್ತಾ ಇದ್ದೀನಿ. ಈಗ ನಾನು ಔಟ್ಫಿಟ್ ಬಂದ್ಬಿಟ್ಟು ಈಗ ಈ ಥರ ಆದರೆ ಐತೆ ನೋಡಿ. ಯಾರ್ಯಾರಾದರೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಪ್ರತಿಯೊಬ್ಬರು ನನ್ನ ಚಾನಲ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ಸಿದ್ಧಗಂಗೆ ಮಠಕ್ಕೆ ಹೊರಡ್ತಾ ಇದ್ದೀವಿ. ಈಗ ನಾನು ಇಲ್ಲೇನೋ ಒಂದು ಸ್ವಲ್ಪ ಕೆಲಸದ ಮೇಲಾದರೆ ಬಂದಿದ್ದೆ ತುಮಕೂರಿಗೆ, ಅದಕ್ಕೋಸ್ಕರ ಈಗ ಈವ್ನಿಂಗು ಆಲೇ ಸಿಕ್ಸ್ ಆಗಿದೆ ಟೈಮು. ಅದಕ್ಕೋಸ್ಕರ ಸಿದ್ಧಗಂಗೆ ಮಠಕ್ಕಾದರೆ ಹೋಗೋಣ ಅಂತ ಹೊರಟಿದ್ದೀನಿ. ಅದಕ್ಕೆ ನಿಮಗೆ ಕೂಡ ತೋರ್ಸೋಣ ಅಂತಲೇ ವಿಡಿಯೋ ಮಾಡ್ತಾ ಇರೋದು. ಆಲೇ ವಿಡಿಯೋ ಅಪ್ಲೋಡ್ ಮಾಡಿ ಇಲ್ಲಿಗೆ ಅಲ್ಲೇ ಒಂದು ಮಿನಿಮಮ್ ಫೈವ್ ಡೇಸ್ ಏನು ಆಗೈತೆ. ಅಲ್ಲಿಂದ ಫೈವ್ ಡೇಸಿಂದ ಈಚೆ ನಾನು ವೀಡಿಯೋಸ್ ಆದರೆ ಅಪ್ಲೋಡ್ ಮಾಡಿಲ್ಲ. ಅದಕ್ಕೋಸ್ಕರ ತುಮಕೂರಿಗೆ ಬಂದಿದ್ದಲ್ಲ, ಹೆಂಗೂ ಸಿದ್ಧಗಂಗೆ ಮಠಕ್ಕೆ ಹೋಗೋಣ, ಇವತ್ತು ಗುರುವಾರ ಅಲ್ವಾ ಅಂತ ಹೊರಡ್ತಾ ಇದ್ದೀನಿ. ಇನ್ನು ಡೈರೆಕ್ಟ್ ಇನ್ನು ಹೋಗ್ಬಿಟ್ಟು ಸಿದ್ಧಗಂಗೆ ಮಠದಲ್ಲೇ ಸಿಗೋಣ ಬನ್ನಿ. ಗೈಸ್ ನೋಡಿ, ಮಠದ ಹತ್ರ ಆದರೆ ಬಂದ್ವಿ. ಎಂಟ್ರೆನ್ಸ್ ಬಂದ್ಬಿಟ್ಟಿದ್ದು ನೋಡಿ. ಒಳಗಡೆ ಆದರೆ ಹೋಗ್ತಾ ಇದ್ದೀವಿ. ಇನ್ನು ಇವಾಗಲೇ ಜಸ್ಟ್ ನಾವು ಬಂದಿತ್ತು ನೋಡಿ. ಇದು ಬಂದ್ಬಿಟ್ಟು ಈ ಕಡೆ ವಾಲಿಬಾಲ್ ಕೋರ್ಟು ಅದೈತೆ. ಎಲ್ಲ ಮಠದಲ್ಲಿರೋ ಹುಡುಗರೇನೆ ಇವರು. ಇನ್ನು ನಾವು ಫಸ್ಟ್ ಟೈಮ್ ಇವಾಗ ಬಂದಿರೋದು. ಒಳಗಡೆ ಆದರೆ ಹೋಗ್ತಾ ಇದ್ದೀವಿ. ಇನ್ನು ಒಳಗಡೆ ಹೋಗ್ಬಿಟ್ಟು ಒಳಗಡೆ ಆದರೆ ತೋರಿಸ್ತೀನಿ ಬಿಲ್ಡಿಂಗ್ ಅದನ್ನು. ಬನ್ನಿ. ವಿಡಿಯೋ ಎಲ್ಲೆಲ್ಲಿ ಕ್ಯಾಪ್ಚರ್ ಮಾಡೋಂಗಿರುತ್ತೋ ಅಲ್ಲಿ ಮಾತ್ರನೇ ಕ್ಯಾಪ್ಚರ್ ಮಾಡ್ತೀನಿ, ಎಲ್ಲ ಹತ್ರನೂ ಕ್ಯಾಪ್ಚರ್ ಮಾಡೋಕ್ಕೋಗಲ್ಲ. ಅವ್ರು ಎಲ್ಲಿ ಬೇಡ ಅಂತಾರೋ ಅಲ್ಲಾದರೆ ವಿಡಿಯೋ ಆದರೆ ಕ್ಯಾಪ್ಚರ್ ಮಾಡೋಕ್ಕೋಗಲ್ಲ. ನೋಡಿ ಒಳಗಡೆ ಇವರೆಲ್ಲ ನಮ್ಮ ಫ್ರೆಂಡ್ಸು ಟ್ರೈನಿಂಗ್ ಬಂದಿರೋದು, ಎಲ್ಲ ಒಳಗಡೆ ಹೋಗ್ತಾಯಿದ್ವಿ. ಗೈಸ್ ಇಲ್ಲಿ ಒಳಗಡೆ ಆದರೆ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಪ್ರೇಯರ್ ಆದರೆ ನಡೀತೈತೆ ನೋಡಿ. ಇವರೆಲ್ಲ ಬಂದ್ಬಿಡ್ತು ಮಠದಲ್ಲಿರೋ ಸ್ವಾಮೀಜಿಗಳು ಇವರು, ಸ್ಟೂಡೆಂಟ್ಸು ಎಷ್ಟು ಜನ ಇದೆ ಅಂತ ನೋಡಿ. ಎಲ್ಲ ಪ್ರೇಯರ್ಗಾದ್ರೆ ನಿಂತ್ಕೊಂಡಿದ್ದಾರೆ ಇಲ್ಲಿ.
ಗುರು ಇಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದು ಗೊತ್ತಲ್ಲ. ನೋಡಿ ಗೈಸ್, ಇನ್ನು ಇವಾಗ ಪ್ರೇಯರ್ ಆದರೆ ಇವಾಗ ಕಂಪ್ಲೀಟ್ ಕ್ಲೋಸ್ ಆಯಿತು. ಇನ್ನು ಇವಾಗೆಲ್ಲ ಎದ್ದಾಳ್ತಿದ್ದಾರೆ. ನಾವು ಇಲ್ಲಿ ಚಪ್ಪಲಿ ಆದರೆ ಬಿಟ್ಬಿಟ್ಟು ಹೋಗೋಣ ಬನ್ನಿ ಅಲ್ಲಿ ಮುಂದಕ್ಕೆ. ಈಗ ನಾನು ಇಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಒಳಗಡೆ ಆದರೆ ಹೋಗ್ತೀನಿ. ಈಗ ಒಳಗಡೆ ಹೋಗ್ಬಿಟ್ಟು ಗುಡಿ ತಿರ್ಗಾ ಇನ್ನು ಒಳಗಡೆ ಏನೇನಿದಾವೆ ನನಗೂ ಪರ್ಫೆಕ್ಟ್ ಆದರೆ ಗೊತ್ತಿಲ್ಲ, ಅವೆಲ್ಲ ಪ್ರತಿಯೊಂದಾದರೆ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಎಲ್ಲಿಂದ ಎಲ್ಲಿಗನ ಇದೆ. ಇಲ್ಲಿಂದ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಬಂದ್ಬಿಟ್ಟು ಆ ಕಡೆ ಚಿಕ್ಕ ಹುಡುಗರು ಪ್ರತಿಯೊಬ್ಬರು ಎಲ್ಲ ಇದ್ದಾರೆ ಇಲ್ಲಿ. ನೋಡಿ ಇಲ್ಲೇ ಇದ್ದಾರೆ ಚಿಕ್ಕ ಹುಡುಗರು. ಇದು ಮೋಸ್ಟ್ಲಿ ಟೀಮ್ ಟೀಮ್ ಆದರೆ ಮಾಡಿರಬೇಕು, ಮೋಸ್ಟ್ಲಿ ಹಂಡ್ರೆಡ್ ಮೆಂಬರ್ಸು ಅಷ್ಟು ಜನನ ಟೀಮ್ ಟೀಮಲ್ಲೇ ಕೂತ್ಕೊಂಡಿದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ. ಸೆಕ್ಷನ್ ಡಿವೈಸಸ್ ಇರಬೇಕು ಇವು. ಗೈಸ್ ಇಲ್ಲಿ ಶಿವಕುಮಾರ್ ಸ್ವಾಮಿ ಗದಿಗಾದರೆ ಬಂದಿದ್ದೀವಿ. ಈಗ ನೋಡಿ ಇದೇನೆ ಮುಂದೆ ಎಂಟ್ರೆನ್ಸ್ ಇರೋದು ನೋಡ್ಬೋದು. ಗೈಸ್ ಇಲ್ಲಿ ಗದಿ ಒಳಗಡೆ ಗುಡಿ ಒಳಗಡೆ ಆದರೆ ಹೋಗ್ತಾ ಇದ್ದೀವಿ, ನೋಡ್ಬೋದು. ಈ ಥರ ಐತೆ. ಒಳಗಡೆಗೆ ವಿಡಿಯೋ ಮಾಡ್ಬೋದು ಏನೋ ಗೊತ್ತಿಲ್ಲ, ಕೇಳಿಬಿಟ್ಟಾದ್ರೆ ಮಾಡ್ತೀನಿ. ಗೈಸ್ ಅಲ್ಲ ಹತ್ರ ಗರ್ಭದ ಗುಡಿ ಹತ್ರ ಆದರೆ ಏನು ವಿಡಿಯೋ ಮಾಡೋಂಗಿಲ್ಲ, ಇಲ್ಲಿಂದ ಮಾತ್ರ ಮಾಡ್ಬೋದಂತ ಅಷ್ಟೇ. ನೋಡಿ ಈ ಥರ ಆದರೆ ಐತೆ ಒಳಗಡೆ ಅಷ್ಟು. ಲೈಟ್ ಆದರೆ ಆಫ್ ಮಾಡಿರು, ಇವಾಗ ಆನ್ ಆಯ್ತು ನೋಡಿ. ಇಲ್ಲಿ ಮಾತ್ರ ವಿಡಿಯೋ ಮಾಡ್ಬೋದು ಅಷ್ಟೇ, ಯಾರನ್ನ ಬಂದ್ರೂ ನೋಡ್ಕೊಳ್ಳಿ, ಇಲ್ಲಿ ಹತ್ರಕ್ಕೂ ವಿಡಿಯೋ ಮಾಡೋಂಗಿಲ್ಲ ಅಂತೆ. ಗೈಸ್ ನೋಡಿ ಇಲ್ಲಿ ಸ್ವಾಮೀಜಿ ಹತ್ರ ಕುತ್ಕೊಂಡಿದ್ದಾರೆ. ಇಲ್ಲಿ ಇದು ಬಂದ್ಬಿಟ್ಟು ಇದು ಊಟದ ಸಾಲು, ಊಟಕ್ಕೆ ಹೋಗೋದು. ನೋಡಿ ಗುರು ಅಂಡೆಗಳು ಯಾವ ಥರ ಇದ್ದಾವೆ. ಈಗ ಊಟದ ಸಾಲಿಗಾದ್ರೆ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಗೈಸ್ ಇಲ್ಲಿ ಒಳಗಡೆ ಊಟಕ್ಕಾದ್ರೆ ಬಂದಿದ್ವಿ ನೋಡಿ, ಊಟ ಆದರೆ ಬಡಿಸ್ತವ್ರೆ.
ಆ ಕಡೆ ಸಾಂಬಾರು ಆದರೆ ಹಾಕೊಂಬರ್ತಾವ್ರೆ, ನೋಡ್ಬೋದು. ಗಾಯ್ಸ್, ನಾವು ಅಲ್ಲೇ ರೂಮ್ಗಾದ್ರೆ ಬಂದ್ವಿ. ಈ ವಿಡಿಯೋ ಬಂದ್ಬಿಟ್ಟು ನಿಮಗೆ ಏನಾದರೆ ಅನಿಸಿದ್ದು ಇದು ಸಿದ್ಧಗಂಗೆ ಮಠದ್ದು ವಿಡಿಯೋ ಪ್ರತಿಯೊಬ್ಬರು ಕಾಮೆಂಟ್ ಆದರೆ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಆದರೆ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಎಲ್ಲರಿಗೂ ಲೈಕ್ ಮಾಡಿ. ತಪ್ಪದೇ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ಈ ವಿಡಿಯೋ ಆದರೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Like, share and subscribe. Take care, tata, bye bye.